ಜಟಾಸೂರನಿರುತ್ತೇನೆ. ಇಲ್ಲಿಗೆ ಏಕೆ ಬಂದಿರುವೆ?
ಈ ಕಾಮಿಕವನದ ಜಟಾಸೂರನ ಯುದ್ಧವನ್ನು ಮಾಡಿ ಗೆದ್ದು ಹೋಗಲಿಕ್ಕೆ ಬಂದಿರುತ್ತೇನೆ.
ಎಲ್ಲೋ ಹೇಳಿ ಭೀಮ, ದುಶ್ಯಾಸನ ದ್ರೌಪದಿ ಸೀರೆಯನ್ನು ಸೆಳೆಯುವಾಗ ಎಲ್ಲಿ ಹೋಗಿತ್ತು ನಿನ್ನ ಸಾಮರ್ಥ್ಯ?
ಅಣ್ಣ ಧರ್ಮರಾಜನ ವಚನಗಳನ್ನು ಪಾಲಿಸುವುದಕ್ಕಾಗಿ ಸುಮ್ಮನಿದ್ದ ಈ ಬಂಟ ಭೀಮ.
ಓ
ಕೌರವರು ಅರಗಿನ ಮನೆಗೆ ಬೆಂಕಿಯನ್ನು ಹಚ್ಚಿ ರಾತ್ರಿ ಹಸ್ತಿನಾಪುರವನ್ನು ಬಿಟ್ಟು ಹೋಗುವಾಗ ಎಲ್ಲಿ ಹೋಗಿತ್ತು ನಿನ್ನ ಸೂರತನ?
ಓಯ್ ಸರಿ ಹಾಂ. ಹ್ಮ್
ಇದು ಶಕುನಿಯ ಕುತಂತ್ರ, ಶಕುನಿಯ ಕುತಂತ್ರ.
ಈ ಕಡೆ ನನ್ನ ಕಡೆ ನೋಡ್ರಿ ಹಚ್ಚ.
ಇದು ಅಲ್ಲದೆ ಕೌರವರು ಅನ್ನದಲ್ಲಿ ವಿಷವನ್ನು ಬೆರೆಸಿ ಅಡಿಗೆಯಲ್ಲಿ ವಿಷವನ್ನು ಹಾಕಿದಾಗ ಕೈಕಾಲುಗಳನ್ನು ಕಟ್ಟಿ ನೀರಿನ ಮಡುವಿನಲ್ಲಿ ಒಗೆದಾಗ ಎಲ್ಲಿ ಹೋಗಿತ್ತು ನಿನ್ನ ಸಾಮರ್ಥ್ಯ?
ಶಕುನಿಯ ಮೋಸದಿಂದ ಅನ್ನದಲ್ಲಿ ಒಂದು ವಿಷವನ್ನು ಬೆರೆಸಿ ನಾನು ಉಂಡಾಗ ಜ್ಞಾನವನ್ನು ತಪ್ಪಿ ಬಿದ್ದ ಮೇಲೆ ಕೈಕಾಲವನ್ನು ಕಟ್ಟಿ ಸಮುದ್ರದಲ್ಲಿ ಬಿಸಾಕಿದರು. ನಾನು ಆವಾಗ ಕೈಕಾಲವನ್ನು ಬಿಚ್ಚಿಕೊಂಡು ಬಂದಂತ ಬಂಟ ಭೀಮನು ನಾನು.
ಎಲ್ಲೋ ಹೇಳಿ ಭೀಮ, ಬಣ್ಣದ ಮಾತಿಗೆ ನಂಬುವ ಜಟಾಸೂರನು ನಾನಲ್ಲ, ನನ್ನ ತಂಗಿಯಾದ ಹೇರಂಬಿ ಇರುವಳು, ಅವಳ ಜೊತೆ ಜೋಡಿ ಗೆದ್ದು ಬರಬೇಕು.
ಏಕೋಚಿತ ಹೆಣ್ಣು ಮಗಳ ಜೋಡಿ ಯುದ್ಧ ಮಾಡಿದರೆಂದು ಪಂಚ ಪಾಂಡವರು ವೀರು ಪಾಂಡವರ ಪುತ್ರ ಬಂಟ ಭೀಮನು ಏಕೋಚಿತ ಹೆಣ್ಣು ಮಗಳ ಜೋಡಿ ಯುದ್ಧ ಮಾಡಿದರೆಂದು ಈ ಜನರು ಹಾಸ್ಯ ಮಾಡಿ ನಗುವರು.
ಹಾಂ ನಮಸ್ಕಾರ ರೀ ಸಂಜೀವಿನಿ ಸಿಸ್ಟರ್, ಹೇಗಿದ್ರಿ? ಜಾತ್ರೆ ಭಾಳ ಜೋರ್ ಐತ್ರಿ, ಹಂಗಾಗಿ ಭಜನಾನು ಚಾಲು ಐತ್ರಿ ಇದು ಮುಗಿದ್ಮೇಲೆ.
ನೀನು ಸುಮ್ಮನಿದ್ದಕ್ಕೆ.
ಓಹೋ, ಹೇಳಿ ಮೋಹನ ಕಣ್ಣಿ ನಡೆದ ಅರಮನೆಗೆ.
ಇದು ಭೀಮ ಮತ್ತು ದ್ರೌಪದಿ ಅರ್ಜುನನ ಸನ್ನಿವೇಶ ಇದೆ ರೀ.
ಭೀಮದೇವ ಘಾತವಾಯಿತು ಭೀಮದೇವ, ಘಾತವಾಯಿತು.
ಏಕೆ ದ್ರೌಪದಿ, ಏನಾಯಿತು?
ಜಾತ್ರೆಗೊಮ್ಮೆ ಹಿಂಗ್ ಮಾಡತ್ತಾರ ಹಿಂಗ
ಏಕೆ ಕೂಗು ಹತ್ತಿರುವೆ?
ಭೀಮ, ರಾಕ್ಷಸನೆಂಬ ಜಟಸೂರನ ಬಂದು ನನ್ನ ಓ ಎಣ್ಣೆ ಮೋಹದ ಕಣ್ಣೆ ಎಂದು ನನ್ನ ಅರಮನೆಗೆ ಎಡೆ ಒಯ್ಯುತ್ತಿದ್ದ ಭೀಮದೇವ.
ಜಟಾಸುರನ ಕಸಿ.
ದ್ರೌಪದಿ, ಸ್ವಲ್ಪ ಶಾಂತಿಯನ್ನು ತಾಳು. ಆ ಜಟಾಸೂರನ ಕೂಡ ಯುದ್ಧವನ್ನು ಮಾಡಿ ಅವನ ಕರಳನ್ನು ಕಿತ್ತು ಆಕಾಶಕ್ಕೆ ಹಾರಿಸಿ ರಕ್ತದ ತಿಲಕವನ್ನು ತಂದು ಹಚ್ಚುತ್ತೇನೆ. ಸ್ವಲ್ಪ ಶಾಂತಿಯನ್ನು ತಾಳು ದ್ರೌಪದಿ.
ಹೋಗಿ ಬಾ ಭೀಮದೇವ.
ಇದೇ ವಟವೃಕ್ಷದ ಕೆಳಗೆ ಕುಳಿತುಕೊಂಡು ನಾನು
ಹಾ ನಗರಾಳ್ದವ್ರು ಎಲ್ಲ ಊರಾರ ಲೋಕಲ್ದವ್ರು ಅದಾರ ಈ ಸಲ ಈ ವರ್ಷ ರೀ.
ಆಗಲೇ ಭೀಮದೇವ.
ಭಜನಾ ಕಮಿಟಿ ಅವರು ನಾಟಕ ಮಾಡ್ಯಾರ ಇವತ್ತು ರಾತ್ರಿ ರೀ. ಹಿಂಗಾಗಿ ಭಜನಾ ಊರಾರ್ನವ್ರು ಕೊಟ್ಟಾರ ಎಲ್ಲ, ಅವ್ರ ನಿಂತ್ ಮಾಡಾತ್ತಾರ್ರಿ. ಲೋಕಲ್ದವ್ರ ಎಲ್ಲ.
ಎಲ್ಲೋ ಹೇಳಿ ಭೀಮ,
ನಾವು ಮಾಡ್ತೀವಿ ಭಜನಾ ಈಗ.
ಎಲ್ಲೋ ಹೇಳಿ ಭೀಮ, ಬಣ್ಣದ ಮಾತಿಗೆ ನಂಬುವ ಜಟಾಸೂರನು ನಾನಲ್ಲ. ಬೇಗನೆ ಬಂದ ದಾರಿಯಿಂದ ಓಡಿ ಹೋಗು, ಇಲ್ಲವಾದರೆ ಯುದ್ಧಕ್ಕೆ ನಿಲ್ಲು.
ಹಾ ಹೇಳಿದ್ರಿ ಮಾತುಗೋಡು ಹೇಳಿದ ಅರ್ಜುನ್ ಹೋಗಿ ಅಂತೇಳಿ.
ಸತ್ತ ಹೆಣಗಳನ್ನು ತಿಂದು ಇದರ ಕರುಳು ಎಷ್ಟು ಬಿರುಸಾಗಿರುವುದು. ಇದರ ಕರುಳನ್ನು ಕಿತ್ತು ಆಕಾಶಕ್ಕೆ ಹಾರಿಸಿ ರಕ್ತದ ತಿಲಕವನ್ನು ಹೋಗುತ್ತೇನೆ ದ್ರೌಪದಿಗೆ.
ಜಯಮಂಗಲಂ.
ಒಂದು 20 ಆಗಿದೆ, ಡಾಲರ್ 20 ಆಗಿದೆ ಮತ್ತೆ.
ಯಾಕೆ ಮಾಡತ್ತೆ? ಏ
ಆ ಕಡೆ ತಕೋರಿ ಜ. ಏ ಕಡೆ ಕಡೆ. ಹಾ ಇಲ್ರಿ, ನಾ ಕಾರ್ಯಕ್ರಮದಾಗ ನಾವು ವರ್ಷ ಇರತ್ತೀವಿ, ವರ್ಷ ಮಾಡ್ತೀವಿ ಲೈವ್. ಹಾ ನಾವು ಇರ್ತೀವಿ ಭಜನಾದಾಗ, ನಾವು ಇರ್ತೀವಿ ಹಂಗಾಗಿ. ಹಾ ಹೇಳ್ರಿ ಏನೋ. ಹಾ ಈಗ ಭಜನಾ ಸ್ಟಾರ್ಟ್ ಆಗ್ತಾವ್ರಿ. ಮುಂದೆ ಕೈ ಹಿಡಿಬ್ಯಾಡ್ರಿ, ಕೈ ಹಿಡಿಬ್ಯಾಡ್ರಿ ಮುಂದ. ಇಪ್ಪ ಏ ಈ ಕಡೆ ಈ ಕಡೆ ಬಾತ್ ಹೇಳ್ರಿ, ಕರ್ಕೊಂಬರತ್ತೆ.
ಖ್ಯಾತ ಭಜನಾ ಕಲಾವಿದರು ಮಂಗಳೂರಿನ ಅವರು ಕೂಡ ಈ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ ತಂತ್ರಿ ವಾದ್ಯ ಕಲಾವಿದರು ಅಪ್ಪು ಕಾಕ ನವಲಿಯವರು ಕೂಡ ಈ ಒಂದು ವೇದಿಕೆಗೆ ಬರಬೇಕು.
ಈ ಕಡೆ ನೋಡಿ, ಈ ಕಡೆ ಈ ಕಡೆ. ಓ ಈ ಕಡೆ ಈ ಕಡೆ ಈ ಕಡೆ ನಿಂದ್ರಿ, ಈ ಕಡೆ ಈ ಕಡೆ. ಹಾ ನಿಂದ್ರಿ ನಿಂದ್ರಿ. ಹಾ
ಅಪ್ಪು ಅಣ್ಣ ನವಲಿಯವರು ಇವತ್ತು ವೇದಿಕೆಗೆ ಆಗಮಿಸಬೇಕು.
ಅಪ್ಪಣ್ಣ ನಾವೇ.
ದಮಡಿಗೆ ಬರ್ಬೇಕು, ದಮಡಿ ಸೇವೆ, ದಮಡಿ ದಮಡಿ ಸೇವೆ ಮಾ.
ದಮಡಿ ಸೇವೆಯನ್ನು ಅಪ್ಪಣ್ಣ ನಾವಿಯವರು ಮಾಡಬೇಕಾಗಿ ವಿನಂತಿ.
ಹಾಂ,
ಕೊಡಿ ಸರ್.
ಇದನ್ನ ಯಾರು ಹಿಡಿಯಾರ ಮೊಬೈಲ್? ಏ ಆಗೈತೆ ಆಗೈತೆ, ಗೊತ್ತಾಗಪ್ಪ. ಇದು ಸಾಕಲ್ಲ. ಹೌದೌದು, ನಟನೆ ಚೆನ್ನಾಗಿ ಮಾಡ್ತಾರೆ. ಗಪ್ಪ ಗಪ್ಪ ನಿಂದ್ರ, ಬಂದ್ ಮಾಡಿ ಗಪ್ಪ.